ಈ ದಿನ ಈ ಪೂರ್ವಸಭೆಗೆ ಬಂದಿರುವಂತಹ ನಮ್ಮ ಎಲ್ಲ ಕುಲ ಬಾಂಧವರಿಗೂ ಸ್ವಾಗತಿಸುತ್ತಾ ಹಾಗೂ ಪತ್ರಿಕಾ ಮಾಧ್ಯಮದವ್ರಿಗೂ ಹಾಗೂ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತಿಸುತ್ತಾ, ನಾನು ಏನು ಒಂದು ಈ ದಿನ ವಿಚಾರ ತಿಳಿಸ್ತಾ ಇದ್ದೇನೆ ಎಂದರೆ, ಇದೇ ದಿನ, ಇದೇ ತಿಂಗಳು ಸೋಮವಾರ 8ನೇ ತಾರೀಕು ನಮ್ಮ ಕುಲಬಾಂಧವರಾದಂಥ ನಿರ್ಮಲಾನಂದ ಸ್ವಾಮೀಜಿಯವರು ಹಾಗೂ ಮಂಗಳಾನಂದ ಸ್ವಾಮೀಜಿಯವರು ಕೂಡ ಕೋಲಾರ ಜಿಲ್ಲೆಯ ನಮ್ಮ ರತ್ನ ಕನ್ಸ್ಟ್ರಕ್ಷನ್ ಹಾಲ್ನಲ್ಲಿ ಏನು ಪೂರ್ವಭಾವಿ ಸಭೆ ಅಂತ ಕಾರ್ಯಕ್ರಮವನ್ನು ಏರ್ಪಡಿಸಿದರೆ, ಅದಕ್ಕೆ ಸಭೆ ಎಲ್ಲ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕಿನಿಂದಲೂ ಕೂಡ ಜನ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಕೂಡ ನಮ್ಮ ಮುಳಬಾಗಲ್ ತಾಲೂಕಿನ ಯುವ ಜನಾಂಗದ ಏನು ಯೂತ್ ಇದ್ದಾರೆ, ಹುಡುಗರೆಲ್ಲರೂ ಕೂಡ ಅತಿ ಹೆಚ್ಚಾಗಿ ಏನು ನಮ್ಮ ಮುಳಬಾಗಲ್ ತಾಲೂಕಿನಿಂದ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮೀಜಿಗಳು ಏನು ಅವರು ಮಾತು ನೀಡುತ್ತಾರೆ, ಅದರ ಪ್ರಕಾರ ನಾವೆಲ್ಲರೂ ಕೂಡ ಜನಗಣತಿಯ ಒಂದು ಆಧಾರವನ್ನು ಮುಂದಿಟ್ಟುಕೊಂಡು ಮುಂದಿನ ಪೀಳಿಗೆಗೆ ಏನು ನಾವು ಹಿಂದುಳಿದವರ ಮುಂದುಳಿದವರ ಅನ್ನೋ ಒಂದು ಉದ್ದೇಶವನ್ನು ಅಲ್ಲಿ ಪ್ರಸ್ತಾಪ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ತಾಲೂಕಿನ ನಮ್ಮ ಯುವಕರು ಎಲ್ಲರೂ ಕೂಡ ಅತಿ ಹೆಚ್ಚಾಗಿ ಮುಳಬಾಗಲು ತಾಲೂಕಿನಿಂದ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ನಮ್ಮ ಕುಲಬಾಂಧವರು ಎಲ್ಲರಲ್ಲೂ ಕೂಡ ನಾನು ವಿನಂತಿಯನ್ನು ಮಾಡುತ್ತಿದ್ದೇನೆ.